ನಮಸ್ತೆ, welcome back to Kushi Vlogs. ನನಗೆ ತುಂಬ ತುಂಬ ರಿಕ್ವೆಸ್ಟ್ ಇದ್ದ ವ್ಲಾಗ್ ಏನು ಅಂದರೆ ಮಾರ್ನಿಂಗ್ ರುಟೀನ್ ಶೇರ್ ಮಾಡಿ ಅಂತ. ಸೊ ಅದಕ್ಕೋಸ್ಕರ ಈ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಕನ್ನಡಿ ಮುಂದೆ ನಿಂತು you are so so beautiful and I love you ಅಂತ ಹೇಳೋದಂತೂ ನಾನು ಖಂಡಿತವಾಗ್ಲೂ ಮರೆಯೋದಿಲ್ಲ. ಹಾಗೆ ಅಫರ್ಮೇಷನ್ಗಳು, ಒಳ್ಳೊಳ್ಳೆ ಸೆಂಟೆನ್ಸ್ ಅಂದರೆ I am happy, I am safe, I am strong, I am confident, ಹೀಗೆ ಒಳ್ಳೊಳ್ಳೆ ವಾಕ್ಯಗಳನ್ನು ನನ್ನ ಕಣ್ಣಿ ಕಣ್ಣಲ್ಲಿ ಕಣ್ಣಿಟ್ಟು ನಾನು ಹೇಳ್ಕೊಳ್ತೀನಿ. ಮಿರರ್ ಟೆಕ್ನಿಕ್ ಅಂತ ಇರುತ್ತೆ, ಮಿರರ್ ಮೆಡಿಟೇಷನ್ ಅಂತ ಇರುತ್ತೆ, ಖಂಡಿತ ಟ್ರೈ ಮಾಡಿ, ತುಂಬಾ ವರ್ಕ್ ಆಗುತ್ತೆ. ಕೆಲವೊಬ್ಬರಿಗೆ ಇದು ಒಂಥರ ಅಬ್ನಾರ್ಮಲ್ ಅಂತ ಅನಿಸ್ಬೋದು, ಯಾಕೆ ಕನ್ನಡಿ ಮುಂದೆ ನಿಂತು ಒಬ್ಬೊಬ್ಬರೇ ಮಾತಾಡ್ತಾರೆ, ಅಬ್ನಾರ್ಮಲ್ಲ ಹೀಗೆಲ್ಲ ಅನಿಸುತ್ತೆ. ಬಟ್ ಇದು ತುಂಬಾ ವರ್ಕ್ ಆಗುತ್ತೆ. ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ತುಂಬ ಆ್ಯಕ್ಟಿವ್ ಆಗಿರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಒಂದು ಅರ್ಧ ಗಂಟೆ ಒಳ್ಳೊಳ್ಳೆ ವಿಷಯಗಳನ್ನು ತುಂಬಿಡ್ಬೇಕು ತಲೆಯಲ್ಲಿ, ಆವಾಗ ಇಡೀ ದಿನ ಚೆನ್ನಾಗಿರೋದಕ್ಕೆ ಅದು ಸಹಾಯ ಮಾಡುತ್ತೆ. ಸೊ ಅದಕ್ಕೋಸ್ಕರ ಬೆಳಗ್ಗೆ ಎದ್ದ ತಕ್ಷಣ ಗ್ರ್ಯಾಟಿಟ್ಯೂಡ್, ಗ್ರ್ಯಾಟಿಟ್ಯೂಡ್ ಅಂದರೆ ನಾವು ಇವತ್ತು ಆರಾಮಾಗಿ ಮಲಗಿ ಎದ್ವಲ್ಲ, ಜೀವಂತವಾಗಿದ್ದೀನಿ, ಅದರಿಂದ ಹಿಡಿದು ನಾವು ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡ್ ಹೇಳಬೇಕು. ಸೊ ಹಾಗಾಗಿ ಗ್ರ್ಯಾಟಿಟ್ಯೂಡ್ ಆದಮೇಲೆ ಅಫರ್ಮೇಷನು. ಸೊ ಅದಾದಮೇಲೆ ಎಕ್ಸಸೈಸು. ನನಗೆ ಒಂದು ಸ್ವಲ್ಪ ಬ್ರೇಕ್ ಆಗಿತ್ತು, ನಿನ್ನೆ ವ್ಲಾಗಲ್ಲೂ ಕೂಡ ನೋಡಿದ್ದೆ, ಇವಾಗ ವರ್ಕೌಟ್ ಮಾಡ್ತಾ ಇಲ್ವಾ ಅಂತ ಕಮೆಂಟ್ ಇತ್ತು. ನಾನು ಸ್ವಲ್ಪ ಬ್ರೇಕ್ ಆಗಿತ್ತು, ಅಂದರೆ ಊರಿಗೆ ಹೋಗಿ ಬಂದೆ, ಊರಲ್ಲಿ ಮಾಡಿರಲಿಲ್ಲ. ಅದಾದಮೇಲೂ ಕೂಡ ಅದೊಂಥರ ಬ್ರೇಕ್ ಆದರೆ ಬಿಟ್ಟು ಹೋಗುತ್ತೆ. ಸೊ ಅಗೇನ್ ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ನನಗೆ ಬೆನ್ ಬೆನ್ನು ನೋವು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ಎಕ್ಸಸೈಸ್ ಕರೆಕ್ಟಾಗಿ ಮಾಡ್ತಾಯಿದ್ರೆ ನಂಗೆ ಬ್ಯಾಕ್ ಪೇನ್ ಬರೋದಿಲ್ಲ, ಎಕ್ಸಸೈಸ್ ಬಿಟ್ಟರೆ ಬ್ಯಾಕ್ ಪೇನ್ ಶುರು ಆಗುತ್ತೆ. ಸೊ ಅದಕ್ಕೋಸ್ಕರ ನನ್ನ ಬಾಡಿನೇ ಹೇಳೋಕ್ಕೆ ಶುರು ಆಯಿತು, ನೀನು ಎಕ್ಸಸೈಸ್ ಮಾಡಲೇಬೇಕು ಅಂತೇಳಿ. ಇಲ್ಲಾಂದರೆ ತುಂಬ ಬಗ್ಗಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ಒಂಥರ ಗಟ್ಟಿಯಾದಂಗೆ ಆಗ್ಬಿಟ್ಟಿತ್ತು ಬೆನ್ನು. ಅದಕ್ಕೋಸ್ಕರ ಇವಾಗ ಬ್ಯಾಕ್ ಪೇನಿಗೋಸ್ಕರನೇ ನಾನು ಎಕ್ಸಸೈಸ್ ಮಾಡ್ತಾಯಿದ್ದೀನಿ. ಎಕ್ಸಸೈಸ್ ಮಾಡಿದ್ರೆ ಮಾತ್ರ ಬ್ಯಾಕ್ ಪೇನು ಹೇಗೆ ಅಂದರೆ ಕಡಿಮೆ ಆಗುತ್ತೆ, ಗೊತ್ತಾಗುತ್ತೆ ನಮಗೆ. ಒಂದು ದಿನ ಮಾಡಿದ್ರೆ, ಒಂದು ದಿನ ಸ್ಟ್ರೆಚ್ ಕರೆಕ್ಟಾಗೆಲ್ಲ ಮಾಡಿದ್ರೆ ಅದೇ ದಿನ ಗೊತ್ತಾಗತ್ತೆ ಎಷ್ಟು ರಿಲೀಫ್ ಆಗಿದೆ. ನಾನು ಬಗ್ಗಕ್ಕೆ ಆಗ್ತಾ ಇರಲಿಲ್ಲ, ಆರಾಮಾಗಿ ಬಗ್ತೀನಿ, ಆ ಥರ ಗೊತ್ತಾಗತ್ತೆ. ಸೊ ಹಾಗಾಗಿ ಕೆಲವೊಂದು ಸಲ ಈ ಬ್ಯಾಕ್ ಪೇನ್ಗೆಲ್ಲ ಎಕ್ಸಸೈಸ್ ತುಂಬಾ ಮುಖ್ಯ. ಆದರೆ ಬೇರೆ ಬೇರೆ ಏನಾದರೂ ಕಂಡೀಷನ್ ಅಥವಾ ಏನಾದರೂ ಇದ್ದರೆ ಅದನ್ನು ಡಾಕ್ಟ್ರಿಗೆ ತೋರಿಸ್ಬೇಕು. ಬಟ್ ನಾರ್ಮಲಾಗಿ ಬರುತ್ತಲ್ಲ ಆ ಥರ ಬ್ಯಾಕ್ ಬ್ಯಾಕ್ ಪೇನ್ಗೆ ಎಕ್ಸಸೈಸ್ ಮಾಡಿದ್ರೆ ಅದು ಆರಾಮಾಗಿ ಕಡಿಮೆ ಆಗುತ್ತೆ, ಕಂಟ್ರೋಲಿಗೆ ಬರುತ್ತೆ. ಬಟ್ ಎಕ್ಸಸೈಸ್ ಬಿಡಬಾರ್ದು, ಅದು ನಮ್ಮ ಬಾಡಿನೇ ಹೇಳೋಕ್ಕೆ ಶುರು ಮಾಡುತ್ತೆ ನಮಗೆ. ಸೊ ಅದು ಅಷ್ಟು ಮಿರಾಕಲ್ ಅಂತಲೇ ಹೇಳ್ಬೋದು. ನಮ್ಮ ಬಾಡಿಗೆ ಗೊತ್ತಿರುತ್ತೆ ಏನು ಮಾಡಬೇಕು ಅಂತ, ಅದು ಅದು ಮಾಡಿಸುತ್ತೆ ನಮ್ಮ ಹತ್ರ. ಸೊ ಅದು ನನಗೆ ಫೀಲ್ ಆಗಿದೆ. ಅಗೇನ್ ನಾನು ಈ ಥರ ಎಕ್ಸಸೈಸ್ ಮಾಡೋಕ್ಕೆ ಶುರು ಮಾಡಿದೆ, ನನಗೆ ಬ್ಯಾಕ್ ಪೇನ್ ರಿಲೀಫ್ ಆಗಿದೆ. ನನ್ನ ಕೆಲವೊಬ್ರು ಕೇಳ್ತಾ ಇರ್ತಾರೆ ಇವಾಗ ಹೇಗಿದೆ ನಿಮ್ಮ ಬ್ಯಾಕ್ ಪೇನು ಅಂತ. ಬಟ್ ಅದು ಹೇಗೆ ಅಂದರೆ ನಂಗೆ ಪೀರಿಯಡ್ಸ್ ಟೈಮ್ ಹತ್ತಿರ ಬಂದಾಗ ಸ್ವಲ್ಪ ಜಾಸ್ತಿ ಆಗುತ್ತೆ, ಹಾಗೆ ಎಕ್ಸಸೈಸ್ ಮಾಡಿಲ್ಲ ಅಂದರೆ ನನಗೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಈ ಥರ ಕರೆಕ್ಟಾಗಿ ರುಟೀನ್ ಫಾಲೋ ಮಾಡ್ತಾಯಿದ್ರೆ ಬ್ಯಾಕ್ ಪೇನ್ ಬರೋದಿಲ್ಲ. ಸೊ ಆರಾಮಾಗೇ ಇರ್ತೀನಿ. ಅದರಲ್ಲೂ ನಮಗೆ ಯಾರಾದರೂ ಆರಾ ಅಂದರೆ ಇದು ಏನಾಯಿತು, ಆರಾಮಿದ್ದೀರಾ ಇಲ್ವಾ, ಅದು ಹೇಗಿದೆ ಅಂತ ಕೇಳಿದಾಗ ಯಾವತ್ತೂ ನಾವು I am fine ಅಂತಲೇ ಹೇಳಬೇಕಂತೆ, ಬೆಟರ್ ಆಗಿದ್ದೀನಿ ಅಂತಲೇ ಹೇಳಬೇಕಂತೆ. ಸೊ ಯಾಕಂದರೆ ಅದನ್ನು ನಾವು ಅಟ್ರ್ಯಾಕ್ಟ್ ಮಾಡ್ತೀವಿ ಅಂತ ಹೇಳಿ. ಸೊ ಇಷ್ಟೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಪ್ರಾಣಾಯಾಮ ಎಲ್ಲ ಮಾಡಿ ಅದಾದಮೇಲೆ ನಾನಿವಾಗ ತಿಂಡಿ ಕೆಲಸಕ್ಕೆ ಬಂದೆ. ಸೊ ತಿಂಡಿ ಅಡುಗೆ ಎಲ್ಲ ಇವಾಗ ಮಾಡ್ಕೋಬೇಕು. ಹಾಗೆ ನಾವೇನು ಕಡಿಮೆ ಇಲ್ಲ ಅಂಥೇಳಿ ಅಪ್ಪ ಮಗಳು ಕೂಡ ಎಕ್ಸಸೈಸ್ ಮಾಡ್ತಾರೆ. ಫಸ್ಟ್ ಹೋಗಿ ವಾಕ್ ಮಾಡ್ಕೊಂಬರ್ತಾರೆ ಅಚ್ಯುತ್ ಅವರು, ಅದಾದಮೇಲೆ ಎಕ್ಸಸೈಸು. ಅನಘ ಕೂಡ ಎಕ್ಸಸೈಸ್ ಮಾಡ್ತಾಳೆ. ಸೊ ನೋಡಬೇಕು, ಈ ಒಂದು ಸಮ್ಮರಲ್ಲಿ, ಸಮ್ಮರ್ ಹಾಲಿಡೇಸಲ್ಲಿ ಅವಳಿಗೆ ಯೋಗಕ್ಕೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಸಮ್ಮರ್ ಕ್ಯಾಂಪ್ ಅದು ಇದು ಎಲ್ಲ ಇದೆ. ಅವ್ರಿಗೆ ಇವಾಗ ಮನೆಯಲ್ಲಿರೋಕ್ಕೆ ಬೋರ್ ಆಗುತ್ತೆ. ಮೊದಲು ಅನಿಸ್ತಾ ಇತ್ತು, ಇವಾಗ ಸ್ಕೂಲ್ ಈಗ ರಜೆಯಲ್ಲಾದರೂ ಅವ್ರು ಮಜಾ ಮಾಡಲಿ ಅಂತೇಳಿ, ಬಟ್ ಅವ್ರಿಗೆ ಮನೆಯಲ್ಲಿದ್ದರೆ ಮತ್ತು ನಾಲ್ಕು ನಾಲ್ಕು ಗೋಡೆ ಮಧ್ಯೆ ಇರೋದೇ ಆಗುತ್ತೆ. ಒಂದು ಟಿ ವಿ ನೋಡಬೇಕು ಅಂತ ಹೇಳ್ತಾರೆ, ಇಲ್ಲ ಮೊಬೈಲ್ ಬೇಕು ಅಂತ ಹೇಳ್ತಾರೆ. ಎಷ್ಟು ಅಂತ ಬುಕ್ಕಲ್ಲಿ ಏನಾದರೂ ಕಲರಿಂಗ್ ಅದು ಎಷ್ಟೊತ್ತು ಮಾಡ್ತಾರಲ್ವ. ಸೊ ಹಾಗಾಗಿ ಅದನ್ನು ಅದಕ್ಕಿಂತ ಬೇರೆ ಏನಾದರೂ ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಟ್ಲೀಸ್ಟ್ ಯೋಗ ನೋಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಡ್ಯಾನ್ಸ್ ಕ್ಲಾಸ್ ಅಂತೂ ವಾರದಲ್ಲಿ ಎರಡು ದಿನ ಇರುತ್ತೆ. ಊರಿಗೆ ಹೋದರೂ ಕೂಡ ಒಂದು ವಾರ ಅಷ್ಟೇ, ಮತ್ತು ಜಾಸ್ತಿ ನಾವು ಉಳಿಯೋದಿಲ್ಲ, ಯಾಕಂದರೆ ಅಚ್ಯುತ್ ಅವ್ರಿಗೆ ಆಫೀಸ್ ಇರುತ್ತಲ್ಲ. ಸೊ ಹಾಗಾಗಿ ನೋಡಬೇಕು ಹೇಗೆ ಅಂತ. ಈ ಸಮ್ಮರಲ್ಲಿ ಎರಡು ತಿಂಗಳ ಇವಾಗ ಇವಳಿಗೆ ರಜೆ ಸ್ಟಾರ್ಟ್ ಆಗುತ್ತೆ, ಏಪ್ರಿಲ್ ಮತ್ತು ಮೇ ರಜೆ ಇರುತ್ತೆ. ಸೊ ಹಾಗೆ ಇಲ್ಲಿ ಅಡುಗೆ ತಯಾರಿ ಮಾಡ್ಕೊಳ್ತಾ ಇದ್ದೆ. ಟೊಮೆಟೊ ಸಾರು ಮತ್ತು ಬೀನ್ಸ್ ಎಲ್ಲ ಹಾಕಿ, ಮಿಕ್ಸ್ ಬೀನ್ಸು ಮತ್ತು ಆಲೂಗಡ್ಡೆ ಎಲ್ಲ ಹಾಕಿ ಪಲ್ಯ ಮಾಡಿದ್ದೆ. ಸೊ ಅದಾದಮೇಲೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ, ಹಾಗೆ ಅನ್ನ. ಅಷ್ಟು ಮಾಡಿಕೊಂಡ್ರೆ ಬೆಳಗ್ಗೆ ಅಡುಗೆ ಕೆಲಸ ಮುಗಿಯುತ್ತೆ. ಸೊ ಅದಾದಮೇಲೆ ಅಷ್ಟು ಮಾಡಿ ಅನಗಂಗೆ ತಿಂಡಿ ತಿನ್ ಅವಳು ತಿಂಡಿ ತಿಂತಾಳೆ, ತಿನ್ನಿಸ್ಬೇಕು ಅಂತ ಏನಿಲ್ಲ. ಸೊ ತಿಂಡಿ ತಿಂದಾದಮೇಲೆ ಅವಳನ್ನ ಸ್ಕೂಲಿಗೆ ಕಳಿಸಿ ಬರಬೇಕು. ಅಷ್ಟೊತ್ತಿಗೂ ಕೂಡ ಅವಳದು ಫೇವ್ರೇಟ್ ಏನು ಅಂದರೆ ಕಲರಿಂಗ್ ಮಾಡೋದು, ಮಾಡ್ತಾ ಇರ್ತಾಳೆ. ಸೊ ಅದೊಂದು ಸ್ವಲ್ಪ ಹೊತ್ತು ಅವಳಿಗೆ ಅಂದರೆ ಸುಮ್ಮನೆ ಕುತ್ಕೋ ಅಂತ ಹೇಳಿದ್ರೆ ಅದೊಂದು ಕೆಲಸ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ನಾನು ಏನಾದರೂ ಕೆಲಸ ಮಾಡ್ಕೋಬೋದು. ಹಾಗೆ ಕೂದಲ ಅವಳಿಗೆ ಹೇರ್ ಸ್ಟೈಲ್ ಮಾಡೋದು ಕೂಡ ಒಂದು ಟಾಸ್ಕೆ, ಬೆಳಗ್ಗೆ ತುಂಬ ಟೈಮ್ ಬೇಕು ಅದಕ್ಕೆ, ಒಂದೊಂದು ಸಲ ಸರಿಯೇ ಆಗೋದಿಲ್ಲ. ಸೊ ಹಾಗೆ ಅಂತ ಅವಳನ್ನ ಇವಾಗ ಸ್ಕೂಲಿಗೆ ಕಳಿಸಿ ಬರ್ತೀನಿ. ಹಾಗೆ ಅದಾದಮೇಲೆ ಇವಾಗ ಲಂಚ್ ಬಾಕ್ಸ್ ಹಾಕ್ತಾಯಿದ್ದೀನಿ. ಅನ್ನ ಸಾರು ಮತ್ತು ಪಲ್ಯ ಮಾಡಿದ್ನಲ್ಲ ಅದನ್ನೆಲ್ಲ ಹಾಕಿ ಬಾಕ್ಸ್ ಹಾಕಿ ಕಳಿಸ್ತೀನಿ. ಬೆಳಗ್ಗೆ ಅಡುಗೆ ಮಾಡ್ಕೊಂಡು ಮಾಡಿಕೊಂಡ್ರೆ ನನಗೆ ಆಮೇಲೇನು ಅಷ್ಟೊಂದು ಕೆಲಸ ಇರೋದಿಲ್ಲ. ಆದರೂ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡಬೇಕು. ಅದಾದಮೇಲೆ ನನಗೆ ವ್ಲಾಗ್ ಎಡಿಟಿಂಗ್ ಇದ್ದರೆ ಅಥವಾ ಎಡಿಟಿಂಗ್ ಸ್ವಲ್ಪ ಸ್ವಲ್ಪ ಮಧ್ಯಾಹ್ನ ಮೇಲೆ ಮಾಡ್ಕೊಳ್ತೀನಿ.
ಇನ್ನು ಮಿಕ್ಕಿದ್ದಿರುತ್ತಲ್ಲ ಅದನ್ನು ಇವಾಗ ಮಾಡ್ಕೊಳ್ತೀನಿ. ಒಂದು ಸಲ ಕೆಲಸ ಮುಗಿಸ್ಕೊಂಡು ಅದು ಮಾಡ್ಕೊಳ್ಳೋದು. ಸೊ ಒಂದು ಬಾಕ್ಸ್ ಹಾಕಿ ಕಳಿಸ್ಬಿಟ್ರೆ ಒಂಥರ ಸಮಾಧಾನ ಇರುತ್ತೆ, ಅಡುಗೆ ಮಾಡಿ ಕೊಟ್ಟು ಕಳಿಸ್ನಲ್ಲ ಅಂತ. ರೈಸ್ ಬಾತ್ ಮಾಡಿದಾಗ ಅಷ್ಟೊಂದು ಸಮಾಧಾನ ಅನಿಸೋದಿಲ್ಲ, ಪೂರ್ತಿಯಾಗಿ ಅನ್ನ ಸಾರು ಪಲ್ಯ ಎಲ್ಲ ಕೊಟ್ಟು ಕಳಿಸಿದ್ರೆ ನಂಗೊಂಥರ ಖುಷಿ ಅನಿಸುತ್ತೆ. ಸೊ ಅಚ್ಯುತ್ ಅವ್ರು ಹೊರಟರು. ಅದಾದಮೇಲೆ ಮಾಮೂಲಿ ಮನೆ ಕೆಲಸ ಇದ್ದೇ ಇರುತ್ತಲ್ಲ, ಪಾತ್ರೆ ತೊಳೆಯೋದು, ನೆಲ ಒರೆಸೋದು, ಎಲ್ಲ ಕೆಲಸ ಇವಾಗ. ಹಾಗೆ ಆ ಸಮಯದಲ್ಲೇ ನನಗೆ ಬೇಕಾಗಿರೋ ಕೆಲವೊಂದು ಸ್ಪೀಚ್ಗಳನ್ನಿರ್ಬೋದು, ಪಾಡ್ಕಾಸ್ಟ್ ಅದನ್ನೆಲ್ಲ ಕೇಳ್ತಾ ಇರ್ತೀನಿ. ಸೊ ಹಾಗೆ ಪಾತ್ರೆ ತೊಳೆದು ಕೂಡ ಆಗೋಯಿತು. ಹಾಗೆ ಸೋಫಾದ ಮೇಲೆ ಒಂದಷ್ಟು ಅದು ಇದು ಇರುತ್ತೆ, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಸೋಫಾ ಏನು ಕವರ್ ಇತ್ತಲ್ಲ ಅದನ್ನು ವಾಶ್ ಮಾಡಿ ಹಾಕಿದ್ದೆ, ಅದನ್ನು ಆಮೇಲೆ ಹಾಕ್ತೀನಿ. ಈ ಟೈಮ್ನಲ್ಲಿ ಇಷ್ಟಾದಮೇಲೆ ಒಂದು ಸ್ವಲ್ಪ ಎಡಿಟಿಂಗ್ ಕೆಲಸ ಇವಾಗ ಮಾಡ್ಕೋಬೇಕು. ಒಂದೊಂದು ದಿನ ಲೇಟ್ ಆಗಿಬಿಡುತ್ತೆ ಸುಮಾರು. ಹಂಗೆ ನಾನು ಹನ್ನೊಂದು ಗಂಟೆ ಸುಮಾರಿಗೆ ವ್ಲಾಗ್ ಹಾಕ್ತೀನಿ. ಅದಕ್ಕಿಂತ ಲೇಟ್ ಆದರೆ ವೆಯ್ಟ್ ಮಾಡಿ ಆಮೇಲೆ ಅಂದರೆ ವೆಯ್ಟ್ ಮಾಡಿ ಇವತ್ತು ಬರಲ್ವೇನೋ ಅಂತ ಅಂದ್ಕೊಂಬಿಡ್ತಾರೆ ವ್ಯೂವರ್ಸು. ಅದಕ್ಕೋಸ್ಕರ ಆದಷ್ಟು ಹನ್ನೊಂದು ಗಂಟೆಗೆ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಅದು ಆ ಕೆಲಸ ಮುಗೀತು. ನಿನ್ನೆ ವ್ಲಾಗ್ ಹಾಕಿದ್ದೆ, ನೀವು ನೋಡಿರ್ಬೋದು. ಹಾಗೆ ಅದಾದಮೇಲೆ ಒಂದು ಸ್ವಲ್ಪ ತಲೆಗೆ ತೆಂಗಿನೆಣ್ಣೆ ಮಸಾಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ ಹಾಕಿ. ಇಲ್ಲಾಂದರೆ ಕೆಲವೊಂದು ಸಲ ಅಲೋವೆರಾ ಮತ್ತು ಮೊಸರು ರುಬ್ಬಿ ಅದನ್ನು ಪೇಸ್ಟ್ ಮಾಡಿ ತಲೆಗೆ ಹಾಕ್ಕೊಳ್ತೀನಿ. ಅದು ಹಾಕಿದ್ರೂ ಕೂಡ ಹೇರ್ ಫಾಲ್ ತುಂಬ ಕಡಿಮೆ ಆಗುತ್ತೆ, ಹೇರ್ ಗ್ರೋತ್ಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ. ಇವತ್ತು ಜಸ್ಟ್ ಸ್ವಲ್ಪ ಕೊಬ್ಬರಿ ಎಣ್ಣೆನ ಬಿಸಿ ಮಾಡಿಕೊಂಡು ಹಚ್ಕೊಳ್ತಾ ಇದ್ದೀನಿ, ಪೂರ್ತಿ ಹಚ್ಕೊಳ್ತಾ ಇದ್ದೀನಿ. ಹಾಗೆ ಅಮ್ಮ ಕಾಲ್ ಮಾಡಿದರು, ಮಾತಾಡ್ತಾ ಎಣ್ಣೆ ಪೂರ್ತಿ ಹಾಕ್ಕೊಂಡಿದ್ದಾಯಿತು. ಸ್ವಲ್ಪ ಹೊತ್ತು ಮಸಾಜ್ ಮಾಡಿ ಆ ನಂತರ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟು ಸ್ನಾನ ಮಾಡ್ತೀನಿ. ಹಾಗೆ ಇಷ್ಟಾದಮೇಲೆ ಇವಾಗ ಎಷ್ಟು ಒಂದು ಹನ್ನೊಂದುವರೆ ಅಷ್ಟೊತ್ತಿಗೆಲ್ಲ ಬಟ್ಟೆ ಒಣಗೋಗಿರುತ್ತೆ, ಬೆಳಗ್ಗೆ ಒಣಗಾಕಿರೋದು, ಅಷ್ಟು ಬಿಸಿಲಲ್ವ ಇವಾಗ. ಸೊ ಅದನ್ನು ತೆಕ್ಕೊಂಬಂದ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲಾಂದರೆ ಒಂಥರ ಸಿಕ್ಕಾಪಟ್ಟೆ ಹಪ್ಪಳದ ಥರ ಒಣಗಿರುತ್ತೆ ಅಂತೇಳಿ ಕಲರೆಲ್ಲ ಫೇಡ್ ಆಗುತ್ತೆ ಜಾಸ್ತಿ ಹೊತ್ತು ಬಿಸಿಲಲ್ಲಿಟ್ಟರೆ. ಸೊ ಹಾಗಾಗಿ ಹೋಗ್ತಾ ಇದ್ದೀನಿ. ಬಿಸಿಲಲ್ಲಿ ಒಂದೇ ಸಲ ಬಿಸಿಲಿಗೆ ಹೋದ್ರೆ ಒಂಥರ ತಲೆ ಸುದ್ದಂಗೆ ಆಗುತ್ತೆ, ಅಷ್ಟು ಬಿಸಿಲು. ಸೊ ಇವಾಗ ಹೋಗಿ ತೆಕ್ಕೊಂಬಂದ್ಬಿಟ್ರೆ ಈ ಒಂದು ಕೆಲಸ ಮುಗಿಯುತ್ತೆ. ಜಾಸ್ತಿ ಏನಿರಲಿಲ್ಲ, ಬೆಡ್ಶೀಟು ಮತ್ತು ಸೋಫಾ ಕವರು ಅಷ್ಟೇ. ಸೊ ಸೋಫಾ ಕವರ್ ಲಿಂಕ್ ಕೇಳ್ತಾ ಇರ್ತಾರೆ, ಲಿಂಕ್ ಸಿಕ್ಕಿದ್ರೆ ಹಾಕ್ತೀನಿ. ನಂಗೆ ಕೆಲವೊಂದು ಸಲ ಲಿಂಕು ಸಿಗೋದಿಲ್ಲ, ಹಳೆ ಅಂದರೆ ಹಳೆ ಮೊಬೈಲಲ್ಲಿ ಆರ್ಡ್ರ್ ಮಾಡಿರೋದಿರುತ್ತೆ ಅಥವಾ ಏನೋ ಡಿಲೀಟ್ ಆಗಿರುತ್ತೆ. ಸೊ ಲಿಂಕ್ ಸಿಗೋದಿಲ್ಲ, ತುಂಬ ವರ್ಷಗಳ ಹಿಂದೆ ಎಲ್ಲ ಆರ್ಡ್ರ್ ಮಾಡಿರೋದು. ಸೊ ಹಾಗಾಗಿ ಕೆಲವು ಸಲ ನಾನು ಕೊಡೋಕ್ಕಾಗಲ್ಲ, ಕೆಲವು ಸಲ ಲಿಂಕ್ ಸಿಕ್ಕಿದ್ರೆ ನಾನು ಹಾಕ್ತೀನಿ, ಅದರಲ್ಲೇನಿಲ್ಲ. ತುಂಬ ಲಿಂಕ್ಸ್ಗಳು ಅದು ಇದು ಏನು ಲಿಂಕ್ಸ್ ಹಾಕಿ ಹಾಕಿ ಅಂತ ಕೇಳ್ತಾ ಇರ್ತಾರೆ, ಇದ್ದರೆ ಖಂಡಿತ ಹಾಕ್ತೀನಿ ಸ್ನೇಹಿತರೆ. ಸೊ ಇಷ್ಟ ಆಯಿತು, ಇದನ್ನು ತೆಕ್ಕೊಂಬಂದಿದ್ದಾಯಿತು.
ಹಾಗೆ ಬೆಂಗಳೂರಲ್ಲಿ ಒಂದು ಎರಡು ದಿನ ಸ್ವಲ್ಪ ಮಳೆ ಕೂಡ ಬಂತು, ಸ್ವಲ್ಪ ತಂಪಾಗಿತ್ತು. ಹಾಗೆ ಇವಾಗ ಈ ಸೋಫಾನೆಲ್ಲ ಸೋಫಾ ಒಂದು ಸಲ ಕ್ಲೀನ್ ಮಾಡ್ಕೋಬೇಕು, ಫುಲ್ ಡಸ್ಟ್ ಆಗಿತ್ತು. ಅದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಒಂದು ಬ್ರಷ್ಷು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ತುಂಬ ಸ್ಮೂತಾಗಿರುತ್ತೆ ಇದು. ಡಸ್ಟ್ ಮಾತ್ರ ತುಂಬ ಚೆನ್ನಾಗಿ ತೆಗೆಯುತ್ತೆ. ಯಾವುದೇ ಒಂದು ಕೂದಲು, ನಮ್ಮ ಕೂದಲೆಲ್ಲ ಹೇರ್ ಫಾಲ್ ಆಗಿರೋದೆಲ್ಲ ಬಿದ್ದಿದ್ರೆ ಅದು ಕೂಡ ಬಂದುಬಿಡುತ್ತೆ. ಸೋಫಾ ಮತ್ತು ಬೆಡ್ಡು ಎಲ್ಲ ಈ ಥರ ಕ್ಲೀನ್ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಬಂದಿದ್ದೆ. ಒಂದು ಸುಮಾರು ನೂರೈವತ್ತು ಇನ್ನೂರಷ್ಟು ಇತ್ತು ಎಕ್ಸಿಬಿಷನ್ಗೆ ಹೋದಾಗ ತೊಗೊಂಬಂದಿದ್ದೆ. ತುಂಬ ಸ್ಮೂತಾಗಿದೆ, ಡಸ್ಟ್ ಚೆನ್ನಾಗಿ ಹೋಗುತ್ತೆ. ಸೊ ಈ ಥರ ಹೇರೆಲ್ಲ ಇದ್ದರೆ ನೋಡಿ, ಕೂದಲೆಲ್ಲ ಹಾಗೆ ಕ್ಲೀನ್ ಮಾಡೋಕ್ಕೆ ಕೈಯಲ್ಲಿ ಕಾಣಲ್ಲ, ಕಣ್ಣಿಗೆ ಕಾಣಲ್ಲ. ಸೊ ಕೈಯಲ್ಲಿ ತೆಗಿಯೋಕ್ಕಾಗಲ್ಲ, ಈ ಥರ ಬ್ರಷ್ ಇದ್ದರೆ ಆರಾಮಾಗಿ ತೆಕ್ಕೋಬೋದು. ಸೊ ಹಾಗೆ ಇವಾಗ ಸೋಫಾ ಕವರ್ ಹಾಕ್ತೀನಿ. ಕವರ್ ಏನು ಅಂದರೆ ಕಲರ್ ನೋಡ್ಕೋಬೇಕು. ಮಕ್ಕಳೇನಾದರೂ ಹೊರಗಡೆ ಆಟ ಆಡ್ಕೊಂಬಂದು ಅದ್ರ ಮೇಲೆ ಜಂಪಿಂಗ್ ಮಾಡ್ತೀನಿ ಅಂತ ಜಂಪಿಂಗ್ ಮಾಡೋಕ್ಕೆ ಶುರು ಮಾಡಿದ್ರೆ ಒಂಥರ ಕಲೆ ಕಲೆ ಆಗಿಬಿಡುತ್ತೆ, ಡಸ್ಟ್ ಬೇಗ ಅಂದರೆ ಕಾಣಿಸುತ್ತೆ ಕಲೆ ಎಲ್ಲ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಮತ್ತೊಂದೊಂದು ಸಣ್ಣ ಬೆಡ್ಶೀಟ್, ಸಿಂಗಲ್ ಬೆಡ್ಶೀಟನ್ನು ಅದ್ರ ಮೇಲೆ ಹಾಕ್ತೀನಿ. ನನಗೆ ಯೆಲ್ಲೋ ಕಲರ್ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ಅದೊಂಥರ ಹೀಲ್ ಮಾಡೋದಕ್ಕೂ ಕೂಡ ತುಂಬ ಹೆಲ್ಪ್. ಕಲರ್ಗಳು ನಮ್ಮ ಏನು ಸ್ಟ್ರೆಸ್ಸನ್ನಿರ್ಬೋದು ಅಥವಾ ನಮ್ಮನ್ನು ಹೀಲ್ ಮಾಡೋದಕ್ಕೆ ಕಲರ್ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಅದರಲ್ಲಿ ಯೆಲ್ಲೋ ಕಲರ್ ನಂಗೆ ತುಂಬ ಇಷ್ಟ. ಸೊ ಅದಾದಮೇಲೆ ಸ್ನಾನ ಮುಗಿಸ್ಕೊಂಡು ಇವಾಗ ಅನಗನ್ ಕರ್ಕೊಂಬರೋದಕ್ಕೆ ಹೋಗ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಹೇಗನ್ನಿಸ್ತು? ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ಇದಾಗಿತ್ತು ನಮ್ಮ ಮಾರ್ನಿಂಗ್ ರೂಟೀನ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ, ಟಾಟಾ, ಬಾಯ್.